ಅನಿಲ್ ಮೋಕಾ ಅವರೇ, ಮಾಜಿ ಶಾಸಕರು ಆತ್ಮೀಯ ಸ್ನೇಹಿತರಾದಂತ ಸನ್ಮಾನ್ಯ ಸೋಮಶೇಖರ್ ರೆಡ್ಡಿ ಅವರೇ, ಈ ಭಾಗದ ಹುಟ್ಟು ಹೋರಾಟಗಾರರು, ಕೊಡಗೈಗಳ ದಾನಿಗಳು, ಮಾಜಿ ಪ್ರಾಧಿಕಾರದ ಅಧ್ಯಕ್ಷರು ದಾನ ವೀರಾಶೂರ ಕರ್ಣ ಪಾಲಣ್ಣನವರೇ, ನಮ್ಮ ಅಧ್ಯಕ್ಷರು ಆದಂತ ಸುಗುಣಮ್ಮನವರೇ, ನನ್ನ ಸೋದರರಾದಂತ ತಿಮ್ಮಪ್ಪನವರೇ, ಹಿರಿಯರು ಅಧ್ಯಕ್ಷರಾದಂತ ಚಿದಾನಂದ ಪಾಲಣ್ಣನವರೇ ಮತ್ತು ಎ ಪಿ ಎಂ ಸಿನ ಮಾಜಿ ಅಧ್ಯಕ್ಷರಾದಂತ ಉಮೇಶ್ ಅವರೇ ಮತ್ತು ನಮ್ಮ ಕಾರ್ಪೊರೇಟರ್ ಆದಂತ ವೇಮಣ್ಣನವರೇ ಮತ್ತು ನಮ್ಮ ಅಣ್ಣನವರಾದಂತ ತಿಮ್ಮಪ್ಪಣ್ಣನವರೇ, ರಫೀಕ್ ಬೈ, ಫೆರೋಜ್ ಬೈ ಅವರೇ, ನಾಗೇಶ್ ಅವರೇ ಮತ್ತು ಈ ಕಾರ್ಪೊರೇಟರ್ಗಳಾದಂತ ಗೋವಿಂದರಾಜಣ್ಣವರು, ನಮ್ಮ ಹಿರಿಯರಾದಂತ ಮಂಜಣ್ಣನವರು, ನನ್ನ ಆತ್ಮೀಯ ಪ್ರಾಣ ಸ್ನೇಹಿತರಾದಂತ ಸೂರಿಬಾಬಣ್ಣನವರು, ಅಜೀಜ್ ಬೈ ಅವರು, ರಾಮಲಿಂಗಪ್ಪಣ್ಣನವರು ಮತ್ತು ಎಲ್ಲ ನಾಯಕರು ಸೇರಿ, ಕುಲ ಬಾಂಧವರು ಎಲ್ಲರೂ ಕೂಡ ಸೇರಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರಿ. ಬಹುಶಃ ನಿಮ್ಮೆಲ್ಲರ ಪ್ರೀತಿ ನೋಡ್ತಾ ಇದ್ರಿಗಿನ ಯಾವ ಜನ್ಮದ ಪುಣ್ಯ ಮಾಡಿದನೋ ಗೊತ್ತಿಲ್ಲ ಆಗ್ಲಿ, ಇವತ್ತು ಇಷ್ಟೊಂದು ದೊಡ್ಡ ಪ್ರೀತಿ ಅಭಿಮಾನವನ್ನು ಕೊಟ್ಟು ಇವತ್ತು ರಾಮುಲು ಅನ್ನಂತ ವ್ಯಕ್ತಿನ ಇಲ್ಲಿಂದ ಬೆಳೆಸಿ ರಾಜಕೀಯವಾಗಿ ಜನ್ಮ ಕೊಟ್ಟು, ರಾಜಕೀಯವಾಗಿ ಜನ್ಮ ಕೊಟ್ಟಿದಂತ ಈ ಭೂಮಿಯಲ್ಲಿ ನನ್ನ ಬೆಳೆಸಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಶ್ರೀರಾಮುಲನ್ನಂತ ವ್ಯಕ್ತಿನ ಗುರುತಿಸಿದಂತ ಕೆಲಸ ಮಾಡಿದಂತ ಜನ ಅದು ಬಳ್ಳಾರಿ ನಗರದ ಜನರ, ಅದು ಎ ಪಿ ಎಂ ಸಿ ಮತ್ತು ಎಲ್ಲ ಭಾಗದ ಜನರು. ಅದಕ್ಕೋಸ್ಕರವಾಗಿ ಇವತ್ತು ದೇಶದಲ್ಲಿ ಇವತ್ತು ಅನೇಕ ಬದಲಾವಣೆಗಳು ಆಗ್ತಾ ಇದಾವ. ದೇಶದಲ್ಲಿ ಎಷ್ಟು ಎಷ್ಟು ಬದಲಾವಣೆಗಳು ಆಗ್ತಾ ಇದಾವ ಅಂದ್ರೆ, ದೇಶದಲ್ಲಿ ಎಲ್ಲಿ ಹೋದ್ರೆ ಅಲ್ಲಿ ನೋಡ್ರಿ, ಯಾವ ಟಿವಿ ಚಾನೆಲ್ ಅನ್ನ ಆನ್ ಮಾಡ್ರಿ, ಎಲ್ಲಾ ಕಡೆ ಕೂಡ ಮೋದಿ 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 ಮೋದಿ. ಮೋದಿ ಬಿಟ್ರೆ ಬೇರೆಯವರ ಮಾತೇ ಇಲ್ಲ, ಬೇರೆಯವ್ರ ಹೆಸರೇ ಇಲ್ಲ. ದೇಶದಲ್ಲಿ ಇವತ್ತು ಇಷ್ಟೊಂದು ದೊಡ್ಡ ಬದಲಾವಣೆ ಆಗಂತ ಟೈಮಲ್ಲಿ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ದೇಶದಲ್ಲಿ ಐದು ನೂರ ನಲವತ್ತಾರು ಮಂದಿ ಎಂ ಪಿಗಳು, ನಲವತ್ಮೂರು ನಲವತ್ಮೂರು ಎಂ ಪಿಗಳಲ್ಲಿ ಹತ್ತತ್ರ ಸುಮಾರಾಗಿ ನಾಲ್ಕು ನೂರು ಎಂ ಪಿಗಳು ಗೆಲ್ಲಿತಾ ಇದಾರ. ಕರ್ನಾಟಕದಲ್ಲಿ ಕೂಡ ಇಪ್ಪತ್ತೆಂಟು ಮಂದಿ ಎಂ ಎಲ್ ಎಗಳು ಗೆಲ್ಲಿತಾ ಇಪ್ಪತ್ತೆಂಟು ಎಂ ಪಿಗಳು ಗೆಲ್ಲಿತಾ ಇದಾರ. ಇಪ್ಪತ್ತೆಂಟರಲ್ಲಿ ನಿಮ್ಮ ಶ್ರೀರಾಮುಲು, ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಮೊಮ್ಮಗ ಇವತ್ತು ಬಳ್ಳಾರಿ ಜಿಲ್ಲೆಯಿಂದ ಗೆಲ್ಲಬೇಕು. ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರವನ್ನು ಮಾಡಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಅವರ ಮಾತಾಡಂತ ಟೈಮಲ್ಲಿ ತಿಳ್ಕೋಬೇಕು, ಬಳ್ಳಾರಿಯಿಂದ ಬಳ್ಳಾರಿ ಜಿಲ್ಲೆ ಜನರು ಶ್ರೀರಾಮುಲನ್ನು ಗೆಲ್ಲಿಸಿ ಕಳಿಸಿದಾರೆ ಅನ್ನಂತ ಪ್ರಮಾಣ ವಚನ ಸಂದರ್ಭದಲ್ಲಿ ಅಲ್ಲಿ ಕೂಡಂತ ವ್ಯವಸ್ಥೆ ನನಗೆ ಮಾಡಿಕೊಡ್ಬೇಕು. ಯಾಕಂದ್ರೆ ನರೇಂದ್ರ ಮೋದಿಜಿಯವರು ಇವತ್ತು ಬಡವರ ಪರವಾಗಿ, ನನ್ನ ತಾಯಿ, ಆ ತಾಯಿ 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 ಹಂಗಾಗಿ ಇವತ್ತು ನರೇಂದ್ರ ಮೋದಿಜಿಯವರು ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಬಿಸಿಲಿದೆ, ನಾನು ಯಾವುದೇ ಕಾರ್ಯಕ್ರಮದ ಬಗ್ಗೆ ಉಲ್ಲೇಖ ಮಾಡಕ್ ಹೋಗಲ್ಲ. ಇವತ್ತು ಮುಂಬರುವಂತ ದಿನಗಳಲ್ಲಿ ತಾವು ಆಶೀರ್ವಾದವನ್ನು ಮಾಡಿ. ಖಂಡಿತವಾಗಿ ಭಗವಂತ ಕಳೆದ ಚುನಾವಣೆಯಲ್ಲಿ ನಾನು ಮತ್ತು ಸೋಮಶೇಖರ್ ರೆಡ್ಡಿ ಅವರು ಸೋತೋಗಿದ್ವಿ. ನಮ್ಮ ಸೋಮಶೇಖರ್ ರೆಡ್ಡಿ ಅವರು ಸೋತ ನಂತರ ಅವ್ರಿಗೆ ಇನ್ನು ನಾಲ್ಕು ವರ್ಷಗಳ ಕಾಲ ಅವಕಾಶ ಇಲ್ಲ. ಭಗವಂತ ನೋಡ್ರಿ, ನನಗೆ ಇಲ್ಲಿ ಯಾರೋ ಒಬ್ರು ಯಜಮಾನರು ಹೇಳ್ತಾ ಇದ್ರು, ನಮ್ ರಾಮಲಿಂಗಪ್ಪಣ್ಣ ಹೇಳ್ತಿದ್ರು ಯಾವತ್ತಿದ್ರು, ರಾಮುಲು ಕಳೆದ ಚುನಾವಣೆಯಲ್ಲಿ ನೀನ್ ಸೋತಿಗಂದ್ರೆ ಮುಂದೆ ಭಗವಂತ ನಿನಗೆ ಒಳ್ಳೇದೇನನ್ನ ಮಾಡಿರ್ಬೋದೇನೋ ಅಂತ ಹೇಳಿ ತಿಳ್ಕೊಂಡು ಮುಂದೆ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳಿದ್ರು. ಅದ್ರ ಪ್ರಕಾರ ಇವತ್ತು ಪುನಃ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮೀಸಲು ಕ್ಷೇತ್ರ ಇರೋ ಕಾರಣ ಇವತ್ತು ಭಾರತೀಯ ಜನತಾ ಪಾರ್ಟಿ ನಿಮ್ಮ ಶ್ರೀರಾಮುಲು ರಾಜಕಾರಣದಲ್ಲಿ ಕಳೆದು ಹೋಗಬಾರದು, ರಾಜಕಾರಣದಲ್ಲಿ ಉಳಿಬೇಕು. ಬಡವರ ಪರವಾಗಿ ಕೆಲಸ ಮಾಡಿದಂತ ವ್ಯಕ್ತಿ, ಬಡವರ ಪರವಾಗಿ ಅಭಿವೃದ್ಧಿ ಮಾಡಿದಂತ ಕೆಲಸ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನಾಂಗವನ್ನು ಮೇಲಿದೆ ಎತ್ತಿದಂತ ವ್ಯಕ್ತಿ ಆ ಶ್ರೀರಾಮುಲು ರಾಜಕಾರಣದಲ್ಲಿ ಉಳಿಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಲೋಕಸಭೆಗೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಪಾರ್ಟಿ. ಯಾಕಂದ್ರೆ ಇವತ್ತು ಶ್ರೀರಾಮುಲು ವ್ಯಕ್ತಿ ಇವತ್ತು ಯಾರು ಇವತ್ತು ನೋಡಿದಂತ ಟೈಮಲ್ಲಿ ಇಲ್ಲಿ ನಿಂತಂತ ಹಮಾಲರು ಬೆಳೆಸಿದಂತವ್ರು, ಇಲ್ಲಿದ್ದಂತ ಹೆಣ್ಮಕ್ಳು ಹಮಾಲರು ಬೆಳೆಸಿದಂತವ್ರು, ಇಲ್ಲಿ ಇಂದಿರಾನಗರು, ಅದೇ ರೀತಿ ಬಂಡೆ ಬಂಡೆಟ್ಟಿ, ಬಳ್ಳಾರಪ್ಪ ಕಾಲನಿ, ಬಂಡೆಟ್ಟಿ, ಇವತ್ತು ಅದೇ ರೀತಿ ಗುಗ್ಗರಟ್ಟಿ, ವೆಂಕಟಮ್ಮ ಕಾಲೋನಿ, ಅದೇ ರೀತಿ ಬಳ್ಳಾರಪ್ಪ ಕಾಲೋನಿ, ಇವತ್ತು ಎ ಪಿ ಎಂ ಸಿ, ಕಾಕಲ್ ತೋಟ, ಇವೆಲ್ಲ ಮುಂಡ್ರಿಗಿ, ಇವೆಲ್ಲ ಜನರು ಸೇರಿ ರಾಮುಲು ಯಾವತ್ತಿದ್ರು ಬಡವರು ಪರವಾಗಿ ಇರ್ಬೇಕಂತೇಳಿ ತಾವೆಲ್ಲರೂ ಕೂಡ ಬೆಳೆಸಿದಂತ ಈ ಶ್ರೀರಾಮುಲು ಆಂಧ್ರ. ಹಂಗಾಗಿ ಇವತ್ತು ಈ ಶ್ರೀರಾಮುಲನ್ನ ಬೆಳೆಸಿದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಪ್ರಧಾನಮಂತ್ರಿ ಜೊತೆ ನಾನು ಕೆಲಸ ಮಾಡ್ಬೇಕಾದ್ರಿಲ್ಲ ಇವತ್ತು ದಯವಿಟ್ಟು ನನಗೆ ಆಶೀರ್ವಾದ ಮಾಡಬೇಕಾಗಿದೆ. ಇವತ್ತು ಶ್ರೀರಾಮುಲನ್ನ ಸೋಲಿಸ್ಬೇಕಂದೇಳಿ ಇವತ್ತು ರಾಜ್ಯ ಸರ್ಕಾರ ಅನ್ನಂಥದ್ದು ಅನೇಕ ಮಂದಿ ಮಧ್ಯರಾತ್ರಿದಲ್ಲಿ ನಾಯಕರಾದಂಥವ್ರು ಏನೇ ಮಾತಾಡ್ಲಿ, ಅವರೆಲ್ಲರೂ ಕೂಡ ಮಧ್ಯರಾತ್ರದಲ್ಲಿ ನಾಯಕರಾದಂಥವ್ರು, ಅವರೇನು ಹುಟ್ಟದ ನಾಯಕರೇನಲ್ಲ, ಮಧ್ಯರಾತ್ರದಲ್ಲಿ ನಾಯಕರಾದಂಥವ್ರು ಅವ್ರಿಗೆ ಅದೇ ರೀತಿ ಚಾಳಿ ಇರ್ತದೆ. ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ನನ್ನ ಕಳಕಳಿ ಇಷ್ಟೇ, ಇವತ್ತು ಈ ಶ್ರೀರಾಮನ ಸೋಲಿಸ್ಬೇಕಂದೇಳಿ ಬೆಂಗಳೂರಿನಿಂದ ಡೆಲ್ಲಿಯಿಂದ ಅನೇಕ ಮಂದಿ ನಾಯಕರು ಬಂದು, ಅನೇಕ ಮಂದಿ ಕಾಂಗ್ರೆಸ್ ನಾಯಕರು ಬಂದು ಇವತ್ತು ಶ್ರೀರಾಮನ ಸೋಲಿಸ್ಬೇಕಂದೇಳಿ ಇಲ್ಲಿ ಬಳ್ಳಾರಿಗೆ ಬರ್ತಾ ಇದಾರ. ನೀವೆಲ್ಲರೂ ಕೂಡ ಒಂದಾಗಿ ಅವ್ರು ಹೇಳ್ಬೇಕು, ಕಳೆದ ಚುನಾವಣೆಯಲ್ಲಿ ನಿಮ್ಮ ಮಾತುಗಳನ್ನು ಕೇಳಿ ರಾಮುಲವ್ರನ್ನ ಸೋಮಶೇಖರ್ ರೆಡ್ಡಿಯವ್ರನ್ನ ಸೋಲಿಸ್ಕೊಂಡಿದ್ವಿ. ಈ ಚುನಾವಣೆಯಲ್ಲಿ ಡೆಲ್ಲಿಯಿಂದ ಬರ್ಲಿ, ಬಾಂಬೆದಿಂದ ಬರ್ಲಿ, ಪಾಕಿಸ್ತಾನದಿಂದ ಬರ್ಲಿ, ಯಾವುದೇ ರಾಜ್ಯದಿಂದ ಬರ್ಲಿ, ಯಾವುದೇ ರಾಷ್ಟ್ರದಿಂದ ಬರ್ಲಿ, ಶ್ರೀರಾಮುಲವ್ರನ್ನ ಈ ಸರಿ ಎಂತ ಪರಿಸ್ಥಿತಿಯಲ್ಲಿ ನಾವು ಕಳ್ಕೊಳ್ಳಲ್ಲ, ಈ ಸರಿ ಗೆಲ್ಸೇ ಗೆಲ್ಸುವ ಅಂತ ತೀರ್ಮಾನ ಅಂತ.
ಅದಕ್ಕೋಸ್ಕರವಾಗಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅನೇಕ ಕೆಲಸಗಳೊಂದಿಗಿನ ರೈತರ ಸಲುವಾಗಿ ಕೆಲಸ ಮಾಡ್ತಾ ಇದಾರ. ಇವತ್ತು ಅನೇಕ ಎ ಪಿ ಎಂ ಸಿಗಳ ಇವತ್ತು ಮಾಡರ್ನೈಸೇಷನ್ ಆಗ್ಬೇಕಂತ ಕೆಲಸ ಮಾಡ್ತಾ ಇದ್ದಾನ. ಬಡವರಿಗೆ ಮನೆಗಳು ಕಟ್ಕೊಡ್ಬೇಕಂತ ಕೆಲಸ ಮಾಡ್ತಾ ಇದ್ದಾನ. ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾನ. ನಾನು ಖಂಡಿತವಾಗಿ ತಮ್ಮ ಜೊತೆಲಿ ಇಲ್ಲಿ ಉಳಿಸೋ ಉಳಿ ಅಂತ ಕೆಲಸ ಮಾಡ್ತಿದ್ದೀನಿ. ನಾನು ಕೂಡ ಸುಮಾರಾಗಿ ಬಡವರಿಗೆ ಇವತ್ತು ನರೇಂದ್ರ ಮೋದಿಜಿಯವರು ಪ್ರತಿಯೊಬ್ಬ ಬಡವರಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಅದೆಲ್ಲ ಕೂಡ ನರೇಂದ್ರ ಮೋದಿಜಿಯವರು ಕೊಡ್ತಾ ಇರುವಂತ ಅಕ್ಕಿ. ಪ್ರತಿಯೊಬ್ಬ ಬಡವರಿಗೆ ಮನೆ ಹತ್ರ ಶೌಚಾಲಯವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಬ್ಬ ಬಡವರಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಆಯುಷ್ಮಾನ್ ಭವ ಅನ್ನೋಂಥ ಕಾರ್ಯಕ್ರಮದಲ್ಲಿ ಐದು ಲಕ್ಷ ರೂಪಾಯಿ ಉಚಿತವಾಗಿ ಆರೋಗ್ಯವನ್ನು ನೋಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ಇವತ್ತು ಉಜ್ವಲ ಯೋಜನೆಯಲ್ಲಿ ಸಿಲಿಂಡರ್ ಮತ್ತು ಗ್ಯಾಸ್ ಅನ್ನು ಕಡಿಮೆ ರೇಟಲ್ಲಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮಗಳು ಕೊಡೋದ್ರ ಜೊತೆಲಿ ಈ ಸರ್ಕಾರ ಬಂದು ಒಂದು ವರ್ಷ ಹನ್ನೊಂದು ತಿಂಗಳಾಗ್ತಾ ಇದೆ. ನೋಡ್ರಿ, ಬಡವರಿಗೆ ಇವತ್ತು ಅಕ್ಕಿ ಐವತ್ತಾರು ರೂಪಾಯಿ ಕೆಜಿ ಆಗಿದೆ. ಎಣ್ಣೆ ನೂರ ಇಪ್ಪತ್ತು ರೂಪಾಯಿ ಒಂದು ಲೀಟರ್ ಎಣ್ಣೆ ಆಗಿದೆ. ಒಂದು ಕೆಜಿ ಬೇಳೆ ನೂರ ಐವತ್ತು ರೂಪಾಯಿ ಆಗಿದೆ. ತರಕಾರಿ ತಗೊಂಡ್ರೆ ತುಟ್ಟಿ ಆಗಿದಾವ. ಇವತ್ತು ಡೀಸೆಲ್ ರೇಟ್ ತುಟ್ಟಿ ಆಗಿದೆ, ಪೆಟ್ರೋಲ್ ರೇಟ್ ತುಟ್ಟಿ ಆಗಿದೆ, ಕಾಯಿಪಲ್ಯ ರೇಟ್ ತುಟ್ಟಿ ಆಗಿದೆ. ಇವತ್ತು ಕರೆಂಟ್ ಬಿಲ್ ತುಟ್ಟಿ ಆಗಿದೆ, ಕರೆಂಟ್ ಬಿಲ್ ತುಟ್ಟಿ ಆಗಿದಾವ. ಕರೆಂಟ್ ಬಿಲ್ ಜೊತೆಲಿ ಸಾಕಷ್ಟು ಮಂದಿಗೆ ಇವತ್ತು ಇಂದ್ರನಗರ, ಬಂಡೆಟ್ಟಿ, ಕಾಕಲ್ತೋಟ, ಗುಗ್ಗರಟ್ಟಿ ಭಾಗದಲ್ಲಿ, ಇಂದ್ರನಗರ ಭಾಗದಲ್ಲಿ ಕುಡಿಯಲಿಕ್ಕೆ ನೀರು ಸಿಗ್ತಾ ಇಲ್ಲ. ನಾನು ಸೋಮಶೇಖರ್ ರೆಡ್ಡಿ ಅವರು ಅವತ್ತು ಮಾತನ್ನು ಕೊಟ್ಟಿದ್ದೆ. ಎ ಪಿ ಎಂ ಹತ್ತು ಬಗಲಗಡೆ ಇದ್ದಂತ ಬಳ್ಳಾರಪ್ಪ ಕಾಲನಿ ಅವೆಲ್ಲ ಏನಿದಾವೆ ಇಂದ್ರನಗರ ಅವೆಲ್ಲ, ಅವತ್ತು ಸೋಮಶೇಖರ್ ರೆಡ್ಡಿ ಅವರು ಈ ಭಾಗದಲ್ಲಿ ಟ್ಯಾಂಕರ್ ಅನ್ನು ಕಟ್ಸಿ ಟ್ಯಾಂಕರ್ ಮೂಲಕ ಇವತ್ತು ನೀರನ್ನು ಕೊಡಿಸುವಂತ ಕೆಲಸ ಮಾಡ್ತಾ ಇದ್ರು. ಅವತ್ತಿನ ಸಂದರ್ಭದಲ್ಲಿ ಪಟ್ಟಗಳು ಕೊಡಬೇಕಂದ್ರೆ ಅವತ್ತು ಸಂಕಲ್ಪ ಮಾಡಿದಂತ ಟೈಮಲ್ಲಿ ಸನ್ಮಾನ್ಯ ಸೋಮಶೇಖರ್ ರೆಡ್ಡಿ ಅವರು ಬಳ್ಳಾರಿ ನಗರದಲ್ಲಿ ಇವತ್ತೇನು ಎ ಪಿ ಎಂ ಸಿ ಸುತ್ತಮುತ್ತಲು ಏನು ಮನೆಗಳಿದಾವೋ ಅವೆಲ್ಲದಕ್ಕೂ ಕೂಡ ಪಟ್ಟಗಳು ಕೊಡಂತ ಕೆಲಸ ಸೋಮಶೇಖರ್ ರೆಡ್ಡಿ ಅವರು ಮಾಡಿದ್ರು. ಕೊಟ್ಟ ಮಾತನ್ನು ಉಳಿಸ್ಕೊಂಡ ಹದಿಮೂರು ಸಾವಿರ ಪಟ್ಟಗಳು ಹದಿಮೂರು ಸಾವಿರ ಪಟ್ಟಗಳನ್ನು ಕೊಡುವಂತ ಕೆಲಸ ಮಾಡಿದ್ರು. ಅದಕ್ಕೋಸ್ಕರವಾಗಿ ಇವತ್ತು ನರೇಂದ್ರ ಮೋದಿಜಿಯವರು ಇವತ್ತು ಅನೇಕ ಒಳ್ಳೆ ಕೆಲಸಗಳು ಮಾಡ್ಬೇಕಂತ ಸಂಕಲ್ಪವನ್ನು ಹೊತ್ಕೊಂಡಿದಾರ. ಬಿಸಿಲು ಜಾಸ್ತಿ ಇದೆ, ತಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ ಹೋಗಲ್ಲ. ದಯವಿಟ್ಟು ಯಾರನ್ನ ಬರ್ಲಣ್ಣ, ಏನನ್ನ ಮಾತಾಡ್ಲಿ, ಅಮ್ಮ ತಾಯಿ ಅಂದ್ರೆ ನನ್ನ ಗೆಲ್ಲಿಸ್ತಿರಲ್ಲ, ನಾನು ದಯವಿಟ್ಟು ನನ್ನ ಕೈ ಹಿಡ್ಕೊಂತಿರಲ್ಲ, ಕೈ ಕೈ ಹಿಡ್ಕೊಂತಿರಲ್ಲ. ಧನ್ಯವಾದಗಳು, ಧನ್ಯವಾದಗಳು.
ವೀರೇಶ್, ಸ್ವಲ್ಪ ಇಳಿಸಂತ.
sriramulu ಅವರು ಆಶೀರ್ವಾದ ಕೇಳೋದಕ್ಕೆ ಬಂದಿದ್ದಾರೆ.
ಫೋನ್ ಬೇಡ ಸರ್.
ಅವರೆಲ್ಲರೂ ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ ಯಾರು ಕೈ ಬಿಟ್ರು ಕೂಡ ನಾವಿಲ್ಲಿರುವಂತವ್ರು ಎಲ್ಲರೂ ಕೂಡ sriramulu ಗೆಲ್ಲಿಸ್ತೀವಿ ಅಂತೇಳಿ ಒಂದ್ಸರಿ ಕೈ ಎತ್ತಿ ಎಲ್ಲರೂ ಆಶೀರ್ವಾದ ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್.